ಅಂಥವ್ರಿಗೆ ಸಾಲ ಮುಕ್ತರು ಮಾಡಬೇಕು ಅಂತಲೇ ಋಣಮುಕ್ತರು ಮಾಡಬೇಕು ಅಂತಲೇ ಒಂದು ಬಿಲ್ ತಂದೆ ನನ್ನ ಸರ್ಕಾರ ಹೋಯ್ತು ಬಿಲ್ ಅನ್ನು ಬುಟ್ಟಿಗೆ ಹಾಕಿದ್ರು ಅದಷ್ಟೇ ಅಲ್ಲ ಸಾಲ ತೆಗೆದುಕೊಂಡಂಥವ್ರು ಸಾಲ ತೀರಿಸಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿನಲ್ಲಿ ಅದಕ್ಕೆ ಏನು ಪರ್ಯಾಯ ಅಂತಕ್ಕಂಥದ್ದಕ್ಕೆ ಕೇರಳ ರಾಜ್ಯದಲ್ಲಿ ಅಲ್ಲಿಯ ಸರ್ಕಾರ ಒಂದು ಕಮಿಷನ್ನ ರಚನೆ ಮಾಡಿದ್ದಾರೆ ಅಲ್ಲಿಯ ಒಂದು ಮಾಹಿತಿಗಳನ್ನು ಪಡೀಲಿಕ್ಕೆ ಅವತ್ತಿನ ನಮ್ಮ ಕೋಪ್ರೇಟಿವ್ ಮಿನಿಸ್ಟ್ರು ಬಂಡಪ್ಪ ಅವ್ರನ್ನ ಅಲ್ಲಿ ಕಳಿಸಿ ಎಲ್ಲ ರೀತಿಯ ಮಾಹಿತಿಗಳನ್ನು ನಾವು ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದು ಆದರೆ ಮುಂದೆ ಬಂದಂಥ ಸರ್ಕಾರಗಳು ಇದು ಯಾವುದ್ರ ಬಗ್ಗೆಯೂ ಗಮನ ಕೊಟ್ಟಿಲ್ಲ ಇವತ್ತು ಹಲವಾರು ಕಡೆ ಈ ಮೈಕ್ರೋ ಫೈನಾನ್ಸ್ಗಳು ವಿತೌಟ್ ಲೈಸೆನ್ಸು ಲೈಸೆನ್ಸ್ಗಳನ್ನು ಪಡೆದೆ ಇವತ್ತೇನು ಇಲ್ಲಿಗಲಿ ಈ ರೀತಿಯ ಒಂದು ಸಾಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗಳು ಇಟ್ಕೊಂಡು ಹಲವಾರು ರೀತಿಯ ಹಿಂಸೆಗಳನ್ನು ಕೊಟ್ಟು ಇವತ್ತು ಸಾಲ ಪಡೆದಂಥವ್ರು ಸಾಲ ತೀರಿಸಲಿಕ್ಕಾಗದೆ ಅವರ ಹಿಂಸೆ ತಡಿಲಾರದೆ ಸಾವು ನೋವಿಗೆ ಇರತಕ್ಕಂಥ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಏನು ನಡೀತಾ ಇದೆ ಸರ್ಕಾರಕ್ಕೆ ಈಗಲೂ ಹೇಳ್ತೇನೆ ತಕ್ಷಣ ಇದ್ರ ಬಗ್ಗೆ ಎಷ್ಟು ದಿನ ಆಯ್ತು ಈಗಾಗಲೇ ಇದ್ರ ಬಗ್ಗೆ ಬಂದು ಚಾಮರಾಜನಗರದಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನು ಇಪ್ಪತ್ತೆಂಟು ಬಾರಿನೋ ಮೂವತ್ತು ಬಾರಿನೋ ಚಾಮರಾಜನಗರ ಭೇಟಿ ಕೊಟ್ಟೆ ಚಾಮರಾಜನಗರಿಗೆ ಭೇಟಿ ಕೊಡಿದ ತಕ್ಷಣ ಅಧಿಕಾರ ಹೋಗುತ್ತೆ ಅಂತಾರೆ ನಾನು ಇನ್ನೂ ಗಟ್ಟಿಯಾಗಿದ್ದೀನಿ ಹೇಳಿ ನೀವೇನೋ ಗಟ್ಟಿಯಾಗಿದ್ದೀರಿ ಆದರೆ ನಿಮ್ಮನ್ನು ಜಾಗದಲ್ಲಿ ಕೂರಿಸಿರೋ ಜನ ಇವತ್ತೇನಾಗಿದ್ದಾರೆ ಅವರು ಗಟ್ಟಿ ಮಾಡಲಿಕ್ಕೆ ಏನು ಮಾಡಿದ್ದೀರಿ ಇದು ಪ್ರಶ್ನೆ ಇಲ್ಲಿರೋದು ಅದರಿಂದ ಈ ಒಂದು ಅನ್ಲೈಸೆನ್ಸ್ಡ್ ಮೈಕ್ರೋ ಫೈನಾನ್ಸ್ ಇದ್ದಾರೆ ಅದರ ಬಗ್ಗೆ ಸರ್ಕಾರ ಕ್ರಮ ತಗೋಬೇಕು ಅಧಿಕಾರಿಗಳು ತಗೊಳಕ್ಕಾಗೋಲ್ಲ ಜಿಲ್ಲಾಧಿಕಾರಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಇಲ್ಲಿ ಸರ್ಕಾರ ಇದರ ಬಗ್ಗೆ ಅತ್ಯಂತ ಕಠಿಣವಾದಂಥ ಆದಂಥ ಕೆಲವು ನಿರ್ಧಾರ ತೆಗೆದುಕೋಬೇಕು ಅದಕ್ಕೆ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ ಈ ರಾಜ್ಯದಲ್ಲಿ ಹೋಮ್ ಮಿನಿಸ್ಟ್ರ್ ಇದ್ದಾರಾ ಈ ರಾಜ್ಯದಲ್ಲಿ ಹೋಮ್ ಮಿನಿಸ್ಟ್ರ್ ಇದ್ದಾರೆ ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ ಏನು ನಡೀತಿದೆ ರಾಜ್ಯದಲ್ಲಿ ಯಾರು ಒಂದು ಸೆಕ್ಯೂರಿಟಿ ಅನ್ನೋದಿದೆಯಾ ಬೆಳೆ ಬೆಳಗಿನ ಸಂದರ್ಭದಲ್ಲೇ ನೀವು ಬ್ಯಾಂಕ್ಗಳಿಗೆ ನುಗ್ಗೋದು ಎ ಟಿ ಎಮ್ನಲ್ಲಿ ದುಡ್ಡಿಡೋಕೆ ಹೋದಂಥ ತೆಗೆದುಕೊಂಡು ಆರಾಮಾಗಿ ಸಿನಿಮಾದಲ್ಲಿ ಶೂಟಿಂಗ್ ಮಾಡ್ತಾರಲ್ಲ ಆ ರೀತಿ ಹಣ ತಗೊಂಡು ಹೋಗ್ತಿರತಕ್ಕಂಥ ದೃಶ್ಯ ನೀವು ತೋರಿಸ್ತೀರಿ ಟಿ ವಿಗಳಲ್ಲಿ ಅದು ರಾಜಾರೋಷವಾಗಿ ಇವತ್ತು ಈ ರೀತಿಯ ಒಂದು ವಾತಾವರಣ ಏನೊಂದು ನಡೀತಾ ಇದೆ ಯಾರಿಗಾದರೂ ಭಯಭಕ್ತಿ ಇದೆಯಾ ಇಂಥ ಒಂದು ಪ್ರಕರಣಗಳು ನಡೀತಾ ಇದ್ದರೂ ನನಗೇನು ಸಂಬಂಧ ಇಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದರೆ ನಾವು ಇದು ಇಲ್ಲಿಗಲ್ ವೇನಲ್ಲಿ ಮೈಕ್ರೋ ಫೈನಾನ್ಸ್ ಮಾಡಲಿಕ್ಕೆ ಯಾರು ಪವರ್ ಕೊಟ್ಟಿರೋರು ಸರ್ಕಾರ ಕೊಟ್ಟಿದ್ದೀರಾ ನೀವು ಇಲ್ಲಿಗಲ್ ಮೈ ಮೈಕ್ರೋಫೈನಾನ್ಸ್ ನಡೆಸಿ ಅಂತ ಹೇಳಿ ಏನು ಬೇಕಾದರೂ ಮಾಡ್ಬೋದು ಅಂತ ಇದೆಯಾ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರ್ಬೋದು ಕೋಆಪ್ರೇಟಿವ್ ಬ್ಯಾಂಕ್ಗಳಲ್ಲಿ ನೀವು ಸರಿಯಾದ ರೀತಿ ಸಾಲಗಳು ಕೊಟ್ಟರೆ ಫೈನಾನ್ಸ್ಗೆ ಯಾಕೆ ಹೋಗ್ತಾರೆ ಇಲ್ಲಿ ಸರಿಯಾದ ರೀತಿಯ ಒಂದು ವ್ಯವಸ್ಥೆಗಳು ಇದೆಲ್ಲ ನಡೀತಾ ಇದೆ ಸರಿ ಜಿಟಿ ದೇವೇಗೌಡರು ನನ್ನ ಯಾರು ಬಿಡ್ರಿ ಅವ್ರ ಬಗ್ಗೆ ಈಗ ಚರ್ಚೆ